ಕಾಂಗ್ರೆಸ್ ಮತ್ತು ಅದರ ಮಿತ್ರ ಪಕ್ಷಗಳು ಹಲವು ಸಲ ನನ್ನನ್ನ ಬೈದಿವೆ. ಆದ್ರೆ ಈ ಸಲ ಇಡೀ ಹಿಂದುಳಿದ ವರ್ಗವನ್ನೇ ಕಳ್ಳರು ಎಂದು ಬ್ರ್ಯಾಂಡ್ ಮಾಡಿಬಿಟ್ಟರು ಎಂದು ಪ್ರಧಾನಿ ನರೇಂದ್ರ ಮೋದಿ ಅವರು ಮಹಾರಾಷ್ಟ್ರದಲ್ಲಿ ಚುನಾವಣಾ ಪ್ರಚಾರದ ವೇಳೆ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಕಾಂಗ್ರೆಸ್ ಅಧ್ಯಕ್ಷ ರಾಹುಲ್ ಗಾಂಧಿ ಅವರು ಇತ್ತೀಚೆಗೆ ಎಲ್ಲ ಕಳ್ಳರ ಹೆಸರಿನ ಜೊತೆಗೆ ಮೋದಿ ಅಂತ ಇರುತ್ತದೆ ಏಕೆ ಎಂದು ಜನರನ್ನ ಕೇಳಿದ್ದರು. ದೇಶ ಬಿಟ್ಟು ಓಡಿ ಹೋಗಿರುವ ನೀರವ್ ಮೋದಿ, ಕ್ರಿಕೆಟ್ ಆಡಳಿತಗಾರ ಲಲಿತ್ ಮೋದಿಯ ಉದಾಹರಣೆ ನೀಡಿ ಇನ್ನೆಷ್ಟು ಮಂದಿ ಇಂಥ ಮೋದಿ ಆಚೆ ಬರುತ್ತಾರೋ ಎಂದಿದ್ದರು. ಈ ದಾಳಿಗೆ ನರೇಂದ್ರ ಮೋದಿ ಅವರು ಮಹಾರಾಷ್ಟ್ರದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಎದಿರೇಟು ನೀಡಿದ್ದಾರೆ. ಹಿಂದುಳಿದ ವರ್ಗದವರನ್ನ ವಿರೋಧ ಪಕ್ಷದವರು ಹೇಗೆ ನೋಡುತ್ತಾರೆ ಎಂಬುದಕ್ಕೆ ಸಾಕ್ಷ್ಯ ಇದು. ಇತ್ತೀಚೆಗೆ ನಾಮ್ದಾರ್ ಇಡೀ ಸಮುದಾಯವನ್ನ ಕಳ್ಳರು ಅಂತ ಬ್ರ್ಯಾಂಡ್ ಮಾಡಿದ್ದಾರೆ. ಯಾರ ಹೆಸರಿನಲ್ಲಿ ಮೋದಿ ಅಂತಿದೆಯೋ ಅವರೆಲ್ಲ ಕಳ್ಳರು ಎಂದಿದ್ದಾರೆ. ನಾನು ಹಿಂದುಳಿದ ವರ್ಗದವನು ಅಂತ ಬೈತಾರೆ. ಇದು ಹಿಂದುಳಿದ ವರ್ಗದವರನ್ನ ನೋಡುವ ರೀತಿ ಎಂದಿದ್ದಾರೆ. ಎನ್ಸಿಪಿ ಮುಖ್ಯಸ್ಥರನ್ನ ಗುರಿ ಮಾಡಿಕೊಂಡು ವಾಗ್ದಾಳಿ ನಡೆಸಿದ ಮೋದಿ, ಶರದ್ ರಾವ್ ಅವರು ನನ್ನ ಕುಟುಂಬ ವಿಚಾರವಾಗಿ ದಾಳಿ ನಡೆಸಿದ್ದಾರೆ. ನೀವು ಮೋದಿಯ ರೀತಿ ಹಾದಿಯಲ್ಲಿ ಸಾಗಲು ಸಾಧ್ಯವಿಲ್ಲ. ನಿಮ್ಮ ಆದರ್ಶವು ನಿರ್ದಿಷ್ಟವಾಗಿ ದೆಹಲಿಯಲ್ಲಿರುವ ಕುಟುಂಬ, ನೀವು ಅವರಿಂದ ಕಲಿತು ಅವರನ್ನ ಅನುಸರಿಸುವವರು ಎಂದಿದ್ದಾರೆ. ಮೊದಲಿಗೆ ನರೇಂದ್ರ ಮೋದಿ ಪುಣೆಯ ಬಾರಾಮತಿಯಲ್ಲಿ ಪ್ರಚಾರವನ್ನ ನಡೆಸಬೇಕಿತ್ತು. ಅಲ್ಲಿಂದ ಶರದ್ ಪವಾರ್ರ ಮಗಳು ಕಣದಲ್ಲಿದ್ದಾರೆ. ಆನಂತರ ಕಾರ್ಯಕ್ರಮವನ್ನ ಬದಲಿಸಿ ಸೊಲ್ಲಾಪುರದಲ್ಲಿ ಪ್ರಚಾರವನ್ನ ನಡೆಸಿದ್ದಾರೆ ಮೋದಿ. ಇದೇ ವೇಳೆ ಶರದ್ ಪವಾರ್ ವಿರುದ್ಧ ಇನ್ನಷ್ಟು ತೀವ್ರವಾಗಿ ವಾಗ್ದಾಳಿ ನಡೆಸಿ, ಶರದ್ ಪವಾರ್ ಏಕೆ ಈ ಸಲ ಯುದ್ಧರಂಗದಿಂದ ಹಿಂದೆ ಸರಿದಿದ್ದಾರೆ ಅಂತ ನನಗೆ ಗೊತ್ತಿದೆ. ಅವರೊಬ್ಬ ಚತುರ ಆಟಗಾರ. ಯಾವ ಕಡೆಗೆ ಅಲೆ ಬೀಸುತ್ತಿದೆ ಎಂದು ಊಹಿಸಬಲ್ಲರು. ತನಗೆ ಅಥವಾ ತನ್ನ ಕುಟುಂಬಕ್ಕೆ ಹಾನಿ ಆಗುವಂತದ್ದನ್ನ ಅವರೇನೂ ಮಾಡಲ್ಲ. ಅದರ ಬದಲಿಗೆ ಮತ್ತೊಬ್ಬರನ್ನ ಬಲಿಪಶು ಮಾಡುತ್ತಾರೆ ಎಂದಿದ್ದಾರೆ. ಇದೇ ಮೊದಲ ಬಾರಿಗೆ ಸರ್ಕಾರ ಮತ್ತೆ ಬರಲಿ ಎಂದು ಜನರೇ ಪ್ರಚಾರವನ್ನ ಮಾಡ್ತಿದ್ದಾರೆ. ಮೋದಿಯನ್ನ ಅಧಿಕಾರಕ್ಕೆ ತರಲು ಜನರೇ ಶ್ರಮಿಸುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಶರದ್ ಪವಾರ್ ಮಗಳು ಸುಪ್ರಿಯಾ ವಿರುದ್ಧ ಬಿಜೆಪಿಯಿಂದ ಕಾಂಚನ್ ಕುಲ್ ಕಣದಲ್ಲಿ ಇದ್ದಾರೆ. ಇಲ್ಲಿ ಕುಲ್ ಕಠಿಣ ಸ್ಪರ್ಧೆ ಒಡ್ಡಬಹುದು ಎಂಬ ನಿರೀಕ್ಷೆ ಇದೆ.